ಚೆನ್ನಾಗಿ ಬಂದಿದೆ, ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆಯಮ್ಮ. ವಸ್ತಲ್ಲ ಎಂಜಾಯ್ ಮಾಡಿದ್ವಿ. ಚೆನ್ನಾಗಿ ತಂದು ಕೊಟ್ಟಿದ್ದಾರೆ, ಫ್ಲವರ್ಸ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನೀನ್ ಮ್ಯಾಮ್ ನೆಕ್ಸ್ಟ್
ಹಾ, ಗುಡ್.
ಸರಿ ಇದ್ರೆ ಸರಿ ಅಷ್ಟೇ. ನೋಡಿ ನೋಡಿ, ನಿಮಗೆ ಸಮಾಧಾನ. ಹಾ, thank you. ಎಲ್ಲ
Thank you.
Divya, Divya
Space full ಇಲ್ಲ, ಇರೋದ್ರಲ್ಲೇ ಇಲ್ಲಮ್ಮ, ನಾನು
ಬರೋದೇ ಇಲ್ಲ.
ಸದ್ಯ ಎಲ್ಲೋ ಎರಡು ಮೂರು ಫೋಟೋ ಬಂದಿದೆ ನನಗೆ.
ಶಶಿನಾ
ಮುಂಚೆ ಟೆನ್ಷನ್ ಹೆಂಗ್ ಮಾಡೋದು.
ಓ
ಬರೀ ಔಟಲ್ಲಿ ಏನಿದೆ ಇದು ಹಾಕೊಡಿ.
ಚೆನ್ನಾಗಿ ಬಂದಿದೆ ಎಲ್ಲಾರ್ದು, ಒಬ್ರಿಗಿಂತ ಒಬ್ರದ್ದು ಬ್ಯೂಟಿಫುಲ್ ಆಗಿ ಬಂದಿದೆ. ಬನ್ನಿ ಬನ್ನಿ. ಫ್ಲವರ್ ಜಾಸ್ತಿ ಹಾಕ್ಬೋದು ಅಂದ್ರಾ?
ನನ್ ವಿಡಿಯೋ ಬೇಡವಾ ನಿಮ್ಗೆ?
ಓಕೆ, ಯಾ, ಓಕೆ ಓಕೆ.
ಇರಿ ಇರಿ, ನಾನು ನಿಮ್ಗೆ ಇರಿ ಇರಿ ಒಂದ್ ನಿಮಿಷ.
ಈ ಫ್ಲವರ್ ಚೆನ್ನಾಗಿದೆ, ಇದನ್ನ ಜಾಸ್ತಿ ಹಾಕು. Thank you ma'am. ಇದು ಶಶಿ, ಶಶಿ ಇದನ್ನ ತೆಕ್ಕೊಡ, ಫೋನ್ ತೆಕ್ಕೊಡ.
ಶಶಿ.
ತುಂಬ ಚೆನ್ನಾಗಿ ಬಂದಿದೆ ರೀ, ಒಬ್ರಿಗಿಂತ ಒಬ್ರದ್ದು ಬ್ಯೂಟಿಫುಲ್ ಆಗಿದೆ. ಯಾಕೆಂದರೆ ಬರ್ಡ್ ಆಫ್ ಪ್ಯಾರಡೈಸು, ಆಮೇಲೆ ನಂದು ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ
ನಿಮ್ದೆಲ್ಲಿದೆ? ಹಾ, ದುಪಟ್ಟ ಸರಿ.
ನಾವಿಬ್ಬರು ಸೇರಿ ಒಂದೇ ಮಾಡಿದ್ದೀವಿ, ನಾನು ನನ್ನ ಕಸಿನ್ನು. ಯಾಕೆಂದ್ರೆ ನಂಗೆ ಎತ್ಕೊಳೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅದಕ್ಕೆ. ನೀವು ಆಮೇಲೆ ನನ್ನ ಕಸಿನ್ ಜೊತೆ ನಾನು ಮೆಟ್ರೋ ಹತ್ಬಿಡ್ತೀನಿ ಆಮೇಲೆ.
ಹೌದಾ? ವಿಜಯನಗರ.
ವಿಜಯನಗರ. ಇದ್ಯಾರ್ದು?
ಬರೋದೇನು ಬೇಡ.
ಓಹ್, ಇವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಸಾಕು, ಯಾವುದಿರುತ್ತೋ ಅದು. ಯಾಕೆಂದರೆ ಸುಮ್ಮನೆ ಇದೇ ಬೇಕು ಅನ್ನೋ ಥರದ್ದು ಏನಿಲ್ಲ. ಇದ್ಯಾರ್ದು? ಕ್ಯೂಟಾಗಿ ಬಂದಿದೆ. ಅದೇ ಇರೋದ್ರಲ್ಲಿ ಯಾವ್ದಿರುತ್ತೋ ಅದ್ರಲ್ಲಿ ಮಾಡ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ ಅಲ್ವಾ? ಇದ್ಯಾರ್ದು? ನಿಮ್ದಾ? ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ. ಆಯಿತಾ? ಹಾಂ, ಹೌದು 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 ಹೌದು. Vinutha Ravindra, small YouTuber, big ಅಲ್ಲ, ಸ್ಮಾಲ್.
ಶಶಿ ಬಾರ.
ಶಶಿ.
ನಾನು ಇಟ್ಕೊಳ್ತೀನಿ, ನನಗೆ ಹಿಂಗೆ ಮಾಡ್ತಾ ಇರಿ, ನಾನು ಎತ್ಕೊಂಬರ್ತೀನಿ.
ನಿಮ್ ತಕೊಳ್ಳ.
ಹೀಗೆ ಎಲ್ಲ ಮಾಡ್ತಾ ಇರಿ, ಐದು ನಿಮಿಷ ಆಗಬೇಕು.
ಇಲ್ಲ, ಸ್ಟಾಪ್ ಮಾಡಿ ಅದನ್ನ.
ಅಲ್ಲಲ್ಲ, ಮಾಡ್ತಾ ಇರಿ, ಸ್ಟಾಪ್ ಮಾಡೋದು.
ಹೈಬ್ರಿಡ್.
ಓ, ವಿಡಿಯೋ.
ಶಶಿ, ಒಂದು ಫೋಟೋ ಬಾ. ಇಲ್ಲ, ನಾನು ಇವಾಗ ನೆಕ್ಸ್ಟ್ ಆರ್ಡರ್ ಎತ್ಕೊಂಡು ಹೋಗ್ತೀನಿ. ಮತ್ತೆ ಮುನ್ನೂರು ರೂಪಾಯಿ ಕೊಡ್ತಾರೆ.
ಅವ್ರಿಗೆ ಫೈವ್ ಮಿನಿಟ್ಸ್ ಬೇಕಂತೆ.
ಫೋಟೋ ತೆಗಿತೀನಿ.
ಇರಲಿ ಇರಲಿ.
ನನ್ನೊಂದು ಫೋಟೋ ತೆಗೆ.
ಎಷ್ಟು ನಿಮಿಷ ಆಗಿದೆ?
Three and half four. Stop ಮಾಡಿರ್ತೀನಿ.
ಮಾಡಿ ಆಮೇಲೆ.
ಸ್ಟಾಪ್ ಮಾಡಿರ್ತೀನಿ. ಸ್ಟಾಪ್ ತಾನೇ ಇದು?
ಹೌದು.
ನಾನು ಬಂದು ಸೆಟ್ ಮಾಡ್ಕೊಡ್ಲಾ?
ಪ್ರಜ್ವಲ ಹತ್ರ ಸೆಟ್ ಮಾಡಿ.
ಮಳೆ ಆಗಲ್ಲ.
ಈ ಸ್ಟೆಪ್ ಹಿಂಗೆ ನಿಂತ್ಕೊಳ್ಳೋಣ.
ಹಾ, ಚೆನ್ನಾಗಿ ಬರಲ್ಲ, ಈ ಲೈಟು ಬರಲ್ಲ.
ನೀನ್ ತೆಗಿ ಪ್ರಜ್ವಲ. ಮಿಸ್ ಆಗ್ತಲ್ಲ.
ಸೆಲ್ಫಿ ತೆಗಿತೀಯ ನೋಡು.
ಮ್ಯಾಮ್,
ನೀವು ನಿಂತ್ಕೊಂಡ್ಬಿಡ್ತೀರಾ? ಮ್ಯಾಮ್ ಬರ್ತಾರೆ ಇವಾಗ.
ವಿನುತಾ ಮ್ಯಾಮ್, ಮುಂದೆ ಇದ್ದರೆ ವಿಡಿಯೋ ಮಾಡ್ತೀನಿ.
ಒಂಚೂರು ಬಂದ್ಬಿಡಿ ಈ ಕಡೆ. ಮ್ಯಾಮ್, ನೀವು ಇಲ್ಲಿ ಏನು ಮಾಡ್ತೀರಾ?
ಪ್ರಜ್ವಲ.